ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವಿನ್ಯೂ ಮೇನ್ ರೋಡಲ್ಲಿ ಸ್ಲೋ ಆಗಿ ಈ ಕಡೆ ತಿರುಗಿಸ್ತಾ ಇರೋದು ಎಲ್ಲಿ ಅಂದರೆ ಬಾಲಾಜಿ ಟೆಂಪಲ್. ಹೌದು ಫ್ರೆಂಡ್ಸ್, ಇಷ್ಟು ನಿಧಾನಕ್ಕೆ ತೋರಿಸಿನೂ ತುಂಬ ಜನ ಅಕ್ಕ ಬಾಲಾಜಿ ಟೆಂಪಲ್ ಎಲ್ಲಿ ಬರುತ್ತೆ ಅವಿನ್ಯೂ ರೋಡಲ್ಲಿ ಅಂತ ಕೇಳ್ತಾ ಇರ್ತೀರಾ. ಬಟ್ ಸ್ಟಿಲ್ ಅದಕ್ಕೆ ನಿಮಗೆ ನೀ ಕ್ಲಿಯರಾಗಿ ತೋರಿಸಿದ್ದೀನಿ. ಈ ಬಾಲಾಜಿ ಟೆಂಪಲ್ಗಿಂತ ಒಂಚೂರು ಮುಂದೆ ಹೋಗಿ ನಿಮಗೆ ಒಂದು ಲೆಫ್ಟ್ ತೊಗೊಂಡ್ರಿ ಅಂದರೆ ಸೂಪರ್ ಆಗಿರುವಂತಹ ತುಂಬ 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 ಅಫೋರ್ಡಬಲ್ ಪ್ರೈಸಲ್ಲಿ ಸಖತ್ತಾಗಿರುವಂಥ ಒಂದು ಅಂಗಡಿನ ತೋರ್ಸ ಬಂದಿದ್ದೀನಿ. ಅಂಗಡಿ ಚಿಕ್ಕದೇ ರೀ, ಬಟ್ ಕಲೆಕ್ಷನ್ಸ್ ಅಂತೂ ಸೂಪರ್ ಆಗಿದೆ. Sweaters, western wear tops, jeans, jeggings, ಮತ್ತು ಏನು ಹೇಳೋದು ಇವಾಗ ಟ್ರೆಂಡಲ್ಲಿರುವಂತಹ ಶಾರ್ಟ್ ಕುರ್ತೀಸ್ಗಳೆಲ್ಲ ಬಂದ್ಬಿಟ್ಟು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನಿಮಗೇನಾದರೂ ವೆಸ್ಟರ್ನ್ ಐಟಮ್ಸ್ ಎಲ್ಲ ಬಂದ್ಬಿಟ್ಟು ರೀಟೇಲಲ್ಲೇ ಬೇಕು, ಪ್ರೈಸ್ ಕಡಿಮೆ ಇರಬೇಕು, ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ರೀಟೇಲ್ ಅಂಗಡಿ ಯಾವ್ದಾದ್ರು ಇದ್ರೆ ನೋಡಿ ಅಂತ ಹೇಳಿದ್ರೆ ಈ ಅಂಗಡಿ ಬೆಸ್ಟ್ ಅಂತಲೇ ಹೇಳ್ಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ಸಿಂಗ್ ಫ್ಯಾಷನ್ ಅಂತ, ಸೂಪರ್ ಸಾರಿ ಸಿಂಗ್ ಕಲೆಕ್ಷನ್ಸ್ ಅಂತ ಸೂಪರ್ ಆಗಿರುವಂತಹ ವೆರೈಟಿ ಡ್ರೆಸ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವೇನಾದರೂ ಟ್ರಿಪ್ಪಿಗೆಲ್ಲ ಹೋಗ್ತಾ ಇದ್ರೆ, ಎಲ್ಲಾದರೂ ಊರಿಗೆಲ್ಲ ಹೋಗಬೇಕು ಅಥವಾ ನಮಗೆ ಸ್ವಲ್ಪ ವೆಸ್ಟರ್ನ್ ವೇರ್ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನೂರು, ಇನ್ನೂರು, ಮುನ್ನೂರು, ನಾನ್ನೂರು ರೂಪಾಯಿ ಒಳಗಡೆ ಎಲ್ಲ ನಿಮಗೆ ಸಿಕ್ಬಿಡುತ್ತೆ. ಜೀನ್ಸ್ ಎಲ್ಲ ಕೂಡ ಅಷ್ಟೇ, ಎಲ್ಲ ಸೈಜ್ ಜೀನ್ಸು ಕೂಡ ಅವೈಲಬಲ್ ಇದೆ. ಎಲ್ಲನೂ completely budget friendly afford affordable ರೇಂಜಲ್ಲೇ ಸಿಕ್ಕುತ್ತೆ. ಸೊ ಇದು ನೋಡ್ತಾ ಇದ್ರಲ್ವರ, ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ನೋಡ್ರಿ, ವೆಸ್ಟರ್ನ್ ವೇರ್ ಕಾಲೆ ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ. ನಿಮಗೇನಾದರೂ ಬೇಕು ಅಂದರೆ online courier Dunzo facility available ಇದೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಮಾಡ್ಕೋಬೋದು. ಯಾರಿಗಾದರೂ ಈ ಸಿಂಗ್ ಕಲೆಕ್ಷನ್ ಡ್ರೆಸ್ ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ ನಿಮಗೆ, ಇಲ್ಲಿ ಕಂಪ್ಲೀಟ್ಲಿ ರೀಟೇಲ್ ಶಾಪ್ ಅನ್ನೋದ್ರಿಂದ ಅಂಗಡಿ ಚಿಕ್ಕದಾಗಿದೆ, ಹೆಂಗೆ ಏನು ಅಂದ್ಕೋಬೇಡಿ, ಸೂಪರ್ ಆಗಿದೆ, ಹಿಡ್ಡನ್ ಜೆಮ್ ಅಂತಲೇ ಹೇಳ್ಬೋದು, ಅಷ್ಟು ವೆರೈಟೀಸು. ಆ್ಯಂಡ್ ಇವ್ರದೇ ಅಂತಂತಹ ವೆರೈಟಿ ಸಖತ್ತಾಗಿರೋದ್ರಿಂದ ನಿಮಗೆ ಪೇಜ್ನ ಕೂಡ ಫಾಲೋ ಮಾಡ್ಕೋಬೋದು. ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಕೆಳಗಡೆ ನಾನು ಟ್ಯಾಗ್ ಮಾಡಿರ್ತೀನಿ, ಓಕೆನಾ? ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಮೇಡಮ್, ನನ್ನ ಅಂಗಡಿ ಚಿಕ್ಕಪೇಟೆ ಡಿ ಕೆ ಲೈನ್ ರಮೇಶ್ ಮಾರ್ಗಲ್ಲಿ ಬರುತ್ತೆ.
ಹಾಂ,
ನನ್ನ ಅಂಗಡಿ ಎಲ್ಲ ಐಟಮ್ ಸಿಕ್ಕಿದೆ ನಿಮಗೆ. ವೆಸ್ಟರ್ನ್ ಟಾಪ್ ಅಂದರೆ short kurti, short tops, western tops, crop tops, cardigans, woollens, coat set, jeans, baggy pant, cotton pant, palazzo pant ಎಲ್ಲ ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ
ಒನ್ ಟೈಮ್ ನಮ್ಮ ಅಂಗಡಿ ಟೈಮ್ ಬನ್ನಿ, ಐಟಮ್ ತೋರಿಸ್ತೀನಿ ನೋಡಿ ಮೇಡಮ್.
ಎಸ್ ಸರ್.
ಇದೆಲ್ಲ ಶಾರ್ಟ್ ಕುರ್ತಿ ಜಾಸ್ತಿ ಓಡ್ತದೆಲ್ಲ.
ಹ್ಞೂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಶಾರ್ಟ್ ಕುರ್ತೀಸ್ಗಳು ಎಲ್ಲ ಸೈಜಸಲ್ಲೂ ಅವೈಲೇಬಲ್ ಇದೆ. ಏನು ಸರ್ ಬೆಲೆ ಇದಕ್ಕೆ?
ಇದು ಅಲ್ಲಿ three hundred only madam.
Three hundred rupees ಮಾತ್ರನೇ.
ಹಾಂ,
ನೀವೇನಾದರೂ college going, office going, ladies, womens ಎಲ್ಲ ಆಗಿದ್ರಿ ಅಂದರೆ, ಗರ್ಲ್ಸ್ ಆಗಿದ್ರಿ ಅಂದರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬ ಸೂಪರ್ ಆಗಿದೆ. ಇದನ್ನೆಲ್ಲ ನೀವು ಜೀನ್ಸ್ ಮೇಲೆಲ್ಲ ವೇರ್ ಮಾಡಿದ್ರಿ ಅಂದರೆ ಯುನೀಕ್ ಆಗಿರುತ್ತೆ. ತ್ರೀ ಹಂಡ್ರೆಡ್ ಅಲ್ಲವರ price?
Three hundred madam.
Yes. So ಎಲ್ಲ ಸೈಜಸಲ್ಲೂ ಅವೈಲೇಬಲ್ ಇದೆ. ಇದೆಲ್ಲ ನೀವು ನೋಡಿದ್ರೆ ಅಂದರೆ ಡಬಲ್ ಎಕ್ಸ್ ಎಲ್ಲು ಆ ಸೈಜಸಲ್ಲೂ ಕೂಡ ನಿಮಗೆ ಸಿಕ್ಬಿಡುತ್ತೆ. ಸೊ ಬನ್ನಿ ಒಂದ್ಸತಿ, ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಸೂಪರ್ ಆಗಿದೆ ಸರ್ ಇದೆಲ್ಲ. ಸೊ ಅಂಗಡಿ ಬಂದ್ಬಿಟ್ಟು ಇದೊಂಥರ ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಸಿಗದೇ ಇರುವಂತಹ ಕಲೆಕ್ಷನ್ಸು ಇಲ್ಲಿ ನಿಮಗೆ ಯುನೀಕ್ ಆಗಿರುವಂಥ ಎಲ್ಲ ಕಲೆಕ್ಷನ್ಸು ಸಿಕ್ಬಿಡುತ್ತೆ. ತುಂಬ ಚೆನ್ನಾಗಿದೆ. ನನಗಂತೂ ಇಲ್ಲಿ ಸಖತ್ ಇಷ್ಟ ಆಯಿತು. ಈವನ್ ದೋ ನಾನು ಕೂಡ ಇಲ್ಲಿ ಒಂದು ಸ್ವೆಟರ್ ಪರ್ಚೇಸ್ ಮಾಡ್ಕೊಂಡಿದ್ದೀನಿ.
ನನಗೆ ಈ ಪ್ರೈಸ್ ಎಲ್ಲ ಕೇಳಬೇಕಾದ್ರೆ ಪರವಾಗಿಲ್ಲ, ರೀಸನಬಲ್ ಇದೆ ಅಂತಲೇ ಅನ್ನಿಸ್ತು. ಇದೆಲ್ಲ ನೀವು ನೋಡಿದ್ರೆ ಅಂದರೆ ಬ್ರ್ಯಾಂಡೆಡ್ ಲುಕ್ ಕೊಡುವಂತಹ ಡ್ರೆಸ್ಸಸ್ಗಳು. ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. Yes sir.
This
ಇದೆಲ್ಲ so ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸ್ಲೀವ್ಲೆಸ್ ಫ್ರಾಕ್ಸ್ ಆಗಿರುತ್ತೆ.
sleeveless frock five hundred ಬರುತ್ತೆ.
ವೆಕೇಷನ್ಸ್ ಎಲ್ಲಾದರೂ ಹೋಗ್ತೀರಾ ಅಂದರೆ ಇದನ್ನೆಲ್ಲ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಇದು madam sleeveless frocks, long gown ಥರ ಯೂಸ್ ಮಾಡಬೇಕು, ಶಾರ್ಟ್ ಥರ ಯೂಸ್ ಮಾಡಬೇಕು.
okay,
ತುಂಬ ಚೆನ್ನಾಗಿದೆ.
ಅದೇ ಈ ವೆಕೇಷನ್ಸ್ಗಳಿಗೆ ಎಲ್ಲ ಹಾಕೊಂಡು ಹೋಗ್ತೀರಾ ಅಂದರೂ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಕೊಬೋದು.
ಹ್ಞೂ ಕಲರ್ ಇಲಾಸ್ಟಿಕ್ ಕೊಟ್ಟಿದೆಯಾ, ಫುಲ್ ಫಿಟ್ಟಿಂಗ್ ಇರುತ್ತೆ, ಚೆನ್ನಾಗಿದೆ. ಬಾಡಿ ಅಂತ ಕಾಣುತ್ತೆ.
ಏನು ಸರ್ ಬೆಲೆ ಇದಕ್ಕೆಲ್ಲ?
ಇದು ಫೈವ್ ಹಂಡ್ರೆಡ್ ಸ್ಟಾರ್ಟ್ ಇದೆ, five hundred six fifty ತಗಿದೆ.
Starting from five hundred ರುಪೀಸಿಂದ six fifty ತನಕ ಇದೆ. ಇದೆಲ್ಲ ಬಂದ್ಬಿಟ್ಟು ನೀವು ಬ್ರ್ಯಾಂಡ್ಸ್ಗೆಲ್ಲ ಹೋದ್ರಿ ಅಂದರೆ ನಿಮಗೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಸ್ಗಳಲ್ಲೆಲ್ಲ ಸಾವಿರ, ಎರಡು ಸಾವಿರ, ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂಥದ್ದು.
ಹ್ಞೂ
ಪ್ಯೂರ್ ಕಾಟನ್ ಇದೆಲ್ಲ ನೀವು ನೋಡಿ, ಪ್ಯೂರ್ ಕಾಟನಲ್ಲಿ ಮಾಡಿರುವಂಥ ಫ್ಯಾಬ್ರಿಕ್ ಆಗಿರುತ್ತೆ. ಸೂಪರ್ ಆಗಿದೆ. ಸೊ ಇದೆಲ್ಲ ಫೋಟೋಶೂಟ್ಸ್ಗೆ ಮತ್ತು ಬೇರೆ ಬೇರೆ ಊರುಗಳಿಗೆ, ವೆಕೇಷನ್ಸ್ಗಳಿಗೆಲ್ಲ ಹೋಗ್ತೀರಾ, ಶಾಪಿಂಗ್ ಮಾಡಬೇಕು, ಲಾಸ್ಟ್ ಮಿನಿಟ್ ಶಾಪಿಂಗು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಅಂಗಡಿ ಚಿಕ್ಕದಾಗಿದೆ, ಬಟ್ ಕಲೆಕ್ಷನ್ಸ್ ಅಂತೂ ಹ್ಯೂಜ್ ಇಟ್ಟಿದ್ದಾರೆ. ಸೂಪರ್ ಆಗಿದೆ. ನಾನು ಪರ್ಸ್ನಲಾಗಿ ನಿಮಗೆ ರೆಕಮೆಂಡ್ ಮಾಡ್ತೀನಿ, ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿದೆ. ವಾವ್, ಇದು ಸೂಪರ್ ಆಗಿದೆ. ಸೊ ಒಂದೊಂದು ಒಂದೊಂದು ವೆರೈಟಿಯಾಗಿ ಇಟ್ಟಿದ್ದಾರೆ. ಇದೇ ಅದೇ ಅಂತಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಸೊ ನೀವು ಬಂದರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಥರದ ಕಲೆಕ್ಷನ್ಸು ಎಲ್ಲ ಥರ ಪ್ರೈಸಲ್ಲೂ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಈ ಡ್ರೆಸ್ ಕೂಡ ಸೂಪರ್ ಆಗಿದೆ ನೋಡಿ. ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ಒಂದೊಂದನ್ನು ಕೂಡ ಅಷ್ಟೇ ಪರ್ಫೆಕ್ಟ್ ಸರ್. ಮತ್ತು ಇದೆಲ್ಲ ಸರ್ ಕಾಟ್ ಸೆಟ್ಟಾ?
ಕೋಟ್ ಸೆಟ್. ಹ್ಞೂ
Okay okay different types of co-ord sets ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಅದನ್ನು ಕೂಡ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಒಂದ್ಸತಿ ಬನ್ನಿ, ಶಾಪಿಂಗ್ ಏನಾದರೂ ಚಿಕ್ಕಪೇಟೆಯಲ್ಲಿ ಮಾಡ್ತಾ ಇದ್ದೀರಾ ಅಂದರೆ ಈ ಸ್ಟೋರ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ.
ನೋಡಿ ಮೇಡಮ್, ಇದು ಕೋಟ್ ಸೆಟ್ ಅಂದ್ರೆ ತುಂಬ ವೆಸ್ಟರ್ನ್ ಮೇಲೆ ಕೋಟ್ ಸೆಟ್ ಇದೆ. ಇದು ಪ್ಯಾಂಟ್ ಬರುತ್ತೆ, ಇದು ರೇಷ್ಮೆ ಬಟ್ಟೆ ಮೇಲೆ ಇದನ್ನ ಕ್ರಾಪ್ ಟಾಪ್ ಬರುತ್ತೆ.
ಹಾಂ, ಓಕೆ,
ತುಂಬ ಚೆನ್ನಾಗಿ ಓಡ್ತಾ ಇದೆ. ಕಾಲೇಜ್ ಹುಡುಗಿ, ಆಫೀಸ್ ವೇರ್ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ,
Design simple and super.
Okay,
ಹ್ಞೂ ಇದು ತುಂಬ ವೆರೈಟಿ ಇದೆ ನಮ್ಮ ಹತ್ರ. ಇದು ತೋರ್ಸೋಕ್ಕಾಗಲ್ಲ ವಿಡಿಯೋಲಿ, ಬನ್ನಿ ನೀವು ಒನ್ ಟೈಮ್ ಅಂಗಡಿಗೆ.
ಹ್ಞೂ ಹ್ಞೂ
ನೋಡಿ, ಇದು ಪ್ಯಾಂಟ್ ಬರುತ್ತೆ, ಇದು ಕ್ರಾಪ್ ಟಾಪ್ಸ್ ಮತ್ತು ಫಾರ್ಮಲ್ ಪ್ಯಾಂಟ್ ಬರುತ್ತೆ.
ಹ್ಞೂ ಇದು ಪ್ಯಾನ್ಸ್. ಓಕೆ,
ಹಾಂ,
ಚೆನ್ನಾಗಿದೆ ಸರ್. ಇನ್ಫ್ಯಾಕ್ಟ್ ಸೂಪರ್ ಆಗಿದೆ ಇದೆಲ್ಲ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕಾರ್ಡ್ ಸೆಟ್ ಬಂದ್ಬಿಟ್ಟು ಯೂನಿಕ್ ಆಗಿ ಇಟ್ಟಿದ್ದಾರೆ. ನಿಜ ಸಖತ್ತಾಗಿದೆ ಇಲ್ಲಿ ಕಲೆಕ್ಷನ್ಸ್ ಎಲ್ಲ. ಸ್ವತಃ ನೀವೇ ಬಂದು ಚೆಕ್ ಮಾಡಿ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಕೂಡ ಇರುತ್ತೆ, ಇನ್ಸ್ಟಾಗ್ರಾಮ್ ಕೂಡ ಇದೆ. ನನ್ನ ಪೇಜ್ನ ಟ್ಯಾಗ್ ಮಾಡಿರ್ತೀನಿ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ. ನೀವು ಕೂಡ ಇವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಬಂದುಬಿಟ್ಟು ಫಾಲೋ ಮಾಡ್ಕೊಳ್ಳಿ.
ಫಾರ್ಟಿ ಸೈಜ್ ಇರೋದು ನಮ್ಮ ಸೈಜ್, ಓಕೆನಾ?
ಓಕೆ, ಏನು ಸರ್ ಪ್ರೈಸು?
ಇದು ಓನ್ಲಿ ಸಿಕ್ಸ್ ಹಂಡ್ರೆಡ್ ಇದೆ.
ಹಾಂ
ತುಂಬ ಚೆನ್ನಾಗಿ ಕ್ವಾಲಿಟಿ ಇದೆ ಮೇಡಮ್.
ಹಾಂ
ಇದೆಲ್ಲ ಸಾವಿರದ ನೂರು ರೂಪಾಯಿ ಕಮ್ಮಿ ಆಗಲ್ಲ, ಬಟ್ ನಾನು ಹೋಲ್ಸೇಲ್ ಇದೆ ಸಿಕ್ಸ್ ಹಂಡ್ರೆಡ್ ಮಾಡ್ಕೊಡ್ತೀನಿ ಸೇಲ್. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಓಕೆ,
ಕಲರ್ ಹೋಗಲ್ಲ, ಕಲರ್ ಫೇಡ್ ಆಗಲ್ಲ.
ಹಾಂ,
ಬ್ಯಾಗಿ, ಪ್ಲಾಜೋ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಜೀನ್ಸ್ ಸಿಕ್ಬಿಡುತ್ತೆ ಇಲ್ಲಿ. ಬ್ಯಾಗಿ ಇದೆ, ಪ್ಲಾಜೋಸ್ ಇದೆ, ಮತ್ತು ಟೈಟಾಗಿ ಜೆಗಿನ್ಸ್ ಥರ ಬೇಕಂದರೆ ಅದು ಕೂಡ ಅವೈಲೇಬಲ್ ಇದೆ. ಇವಾಗ ಟ್ರೆಂಡಲ್ಲಿರುವಂತಹ ಎಲ್ಲ ಜೀನ್ಸ್ ಪ್ಯಾಂಟ್ಸ್ಗಳು ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದಾರೆ ನೋಡಿ ಇದು.
ಜೀನ್ಸ್ ತುಂಬ ವೆರೈಟಿ ಇದೆ, ತೋರ್ಸೋಕ್ಕೆ ವಿಡಿಯೋಲಿ ಆಗ್ತಾ ಇಲ್ಲ.
ಹಾಂ,
ಬಟ್ ನೀವು ಒನ್ ಟೈಮ್ ವಿಡಿಯೋ ಎಲ್ಲ ವಾಟ್ಸಪ್. ಇದು ಜೀನ್ಸ್ ಮಿಡಿ ಮೇಡಮ್, ಓಕೆನಾ?
ಓ ಓಕೆ ಓಕೆ.
ಇದು ತುಂಬ ಚೆನ್ನಾಗಿ ಓಡ್ತಾ ಇದೆ, ಫ್ಯಾಷನ್ ಇದೆ.
ಇದು ಸರ್?
ಇಲ್ಲಿ ಹಾಂ ಇದು ಸೈಡ್ ಕಟ್ ಇರುತ್ತೆ, ಇಷ್ಟು ಬಟನ್ ಇರುತ್ತೆ, ಇಲ್ಲಿ ಶಾರ್ಟ್ ಇರುತ್ತೆ, ಲಾಂಗ್ ಇದೆ, ತುಂಬ ವೆರೈಟಿ ಇದೆ.
ಓಕೆ.
ಖಾಲಿ ಸ್ಯಾಂಪಲ್ ತೋರಿಸ್ತಾ ಇದೆ ಮೇಡಮ್.
ಹ್ಞೂ, ಚೆನ್ನಾಗಿದೆ ಸರ್, ಇದು ಕೂಡ ಚೆನ್ನಾಗಿದೆ.
ಎಲ್ಲ ಕಲರ್ ವೆರೈಟಿ ತುಂಬ ಚೆನ್ನಾಗಿ ಸಿಗುತ್ತೆ.
ಹ್ಞೂ. ಸೊ ಜೀನ್ಸ್ ಮಿಡಿ ಕೂಡ ಇದೆ, ಅಂದರೆ ಡೆನಿಮ್ ಮಿಡಿ ಅಂತ ಹೇಳ್ತೀವಲ್ಲ, ಅದು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಹ್ಞೂ ಮತ್ತು ಇದು ಫಾರ್ಮಲ್ ಪ್ಯಾಂಟ್. ಇದು ಫಾರ್ಮಲ್ ತುಂಬ ಜಾಸ್ತಿ ಡಿಮಾಂಡ್ ಕಸ್ಟಮರ್ದು, ತುಂಬ ಚೆನ್ನಾಗಿ ಓಡ್ತಾ ಇದೆ ಫಾರ್ಮಲ್ ಪ್ಯಾಂಟ್ ನೋಡಿ.
ಹ್ಞೂ ಹ್ಞೂ ಓಕೆ.
ಈ ಟೈಪ್ ನೋಡಿ, ಈ ಟೈಮ್ ಪ್ಯಾಟರ್ನ್ ಬರುತ್ತೆ, ಕಲರ್ ಎಲಾಸ್ಟಿಕ್ ಬರುತ್ತೆ.
ಸೊ ಫ್ರೆಂಡ್ಸ್ ಫಾರ್ಮಲ್ ಪ್ಯಾಂಟ್ಸ್ ಬೇಕು. ಹಾಂ
ಹಾಂ ಮತ್ತು ಇಲ್ಲಿ ಶೇಪ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ
ಹಾಕ್ಬೇಕು ಸೂಪರ್ ಕಾಣುತ್ತೆ ಲುಕ್.
ಓಕೆ.
ಇವರ ಕಲರ್ ಬರುತ್ತೆ, ತುಂಬ ಕಲರ್ ಇದೆ ಅಲ್ಲ, ಅದೆಲ್ಲ ಕಲರ್ ಇದೆ, ಓಕೆನಾ?
ಹ್ಞೂ, ಬ್ಲ್ಯಾಕ್ ಇದೆ, ಬ್ರೌನ್ ಇದೆ, ಕ್ರೀಮ್ ಇದೆ. ಮತ್ತು ಇದೆಲ್ಲ ಸ್ವೆಟರ್ಸ್, ಶ್ರಗ್ಸ್, ಇವಾಗ ಅದನ್ನು ಕೂಡ ತೋರಿಸ್ತಾ ಇದ್ರೆ ನೋಡ್ಕೊಂಬಿಡಿ.
ಹ್ಞೂ Only two hundred madam.
Two hundred rupees super.
ಹಾಂ
So ಇದು ಕೂಡ ಅಷ್ಟೇ, ನಿಮಗೆ ಫೈವ್ ಪೀಸ್ ಮೇಲೆ ಪರ್ಚೇಸ್ ಮಾಡಿದ್ರಿ ಅಂದರೆ ಒಂದು ಗಿಫ್ಟ್ ಕೂಡ ಸಿಕ್ಕುತ್ತೆ, ಸೂಪರ್ ಆಗಿರುವಂಥದ್ದು.
ಇದು ಇವತ್ತು ಕೋಲ್ಡ್ ಸೀಸನ್ ತುಂಬ ಜಾಸ್ತಿ ಓಡ್ತಾ ಇದೆ, ಸೀಸನ್ ಇದೆ ಕೋಲ್ಡ್ಗೆ.
ಹ್ಞೂ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ನನಗೆ ತುಂಬ ಇಷ್ಟ ಆಯಿತು. ಪ್ರೈಸ್ ಕೂಡ ಅಷ್ಟೇ ಸಖತ್ ರೀಸನಬಲ್, ಟೂ ಹಂಡ್ರೆಡ್ ರುಪೀಸ್ ಎಲ್ಲ ಒಳ್ಳೆ ವರ್ತ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಕ್ವಾಲಿಟಿ ಕೂಡ ತುಂಬ ತುಂಬ ಸೂಪರ್ ಆಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಈ ಥರ ಸ್ವೆಟರ್ಸ್, ಶ್ರಗ್ಸ್ ಎಲ್ಲ ಅಂದರೂ ಕೂಡ ನೀವು ಬಂದು ಇಲ್ಲಿ ಖರೀದಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬರೀ ಟೂ ಹಂಡ್ರೆಡ್ ರುಪೀಸು. ಜೀನ್ಸ್ ಮೇಲೆ, ಡ್ರೆಸ್ಸಸ್ಗಳ ಮೇಲೆ, ಇವಾಗಿರುವಂಥ ಈ ನೆಕ್ಸ್ಟ್ ಚಳಿಗಾಲಕ್ಕೆ ಇದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು.
ಕ್ರಾಪ್ ಟಾಪ್ಸ್, ಕೊರಿಯನ್ ಟಾಪ್ಸ್, ಇದು ಫರ್ ಐಟಮ್ಸ್ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಬಟನ್ ಇರುತ್ತೆ ಅದು.
ನೋಡಿ. ಸೊ ಶ್ರಗ್ಸ್ ಕೂಡ ನಿಮ್ಮ ಹತ್ರ ಅವೈಲೇಬಲ್ ಇದೆ ಅಲ್ಲ ಸರ್?
ಹ್ಞೂ ಚೆನ್ನಾಗಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಖಾಲಿ ಸುಮ್ಮನೆ ಹಾಕಬೇಕು ನೀವು.
ಹ್ಞೂ
ವೆರಿ ಗ್ರೇಟ್.
ದೊಡ್ಡ ಸೈಜ್ ಇದೆ ಅದು.
ಮತ್ತು ಪೋರ್ಟ್ಸ್. ತುಂಬ ಚೆನ್ನಾಗಿ ಫರ್ ಐಟಮ್ ಇದೆ.
ಸಾಕು ಸರ್, ಮೇಲಾಗ್ತಾ ಇದೆ.
ಓಕೆ.